ನಿಜವಾಯಿತು Suvarna News ತನಿಖಾ ವರದಿ. ಕೊನೆಗೂ ಹೋಗಿಯೇ ಬಿಡ್ತು ಬಾಲಣ್ಣನ ಕಿವಿ. Sakrebailu ಕ್ಯಾಂಪ್ನಲ್ಲಿದ್ದ ಬಾಲಣ್ಣ ಹೆಸರಿನ ಆನೆ ಅರಣ್ಯಾಧಿಕಾರಿಗಳ ನಿರ್ಲಕ್ಷ್ಯದಿಂದ ಬಾಲಣ್ಣನಿಗೆ ಸಂಕಷ್ಟ ಎದುರಾಗಿದೆ. ಸುವರ್ಣ ನ್ಯೂಸ್ನ ತನಿಖಾ ವರದಿ ನಿಜವಾಗಿದೆ. Sakrebailu ಕ್ಯಾಂಪ್ನಲ್ಲಿದ್ದ ಬಾಲಣ್ಣ ಹೆಸರಿನ ಆನೆಯ ಕಿವಿ ಹೋಗಿದೆ. ಅರಣ್ಯಾಧಿಕಾರಿಗಳ ನಿರ್ಲಕ್ಷ್ಯ ಆಯಿತು. ಆನೆ ಕಾಲು ನೋವಿಗೆ ಕೊಟ್ಟ ಇಂಜೆಕ್ಷನ್ನಿಂದ ಜೀವಕ್ಕೆ ಕುತ್ತು ಬಂದಿದೆ. ವೈದ್ಯರು ಕೊಟ್ಟಂತ ಇಂಜೆಕ್ಷನ್ನಿಂದ ಅದು ಓವರ್ಡೋಸ್ ಆಗಿದ್ರಿಂದಲೇ ಕಿವಿ ಕೊಳತು ಹೋಗ್ತಾ ಇತ್ತು. ಕಾಲ್ ನೋವಿಗೆ ಅಂತ ಕೊಟ್ಟ ಇಂಜೆಕ್ಷನ್ ಬಾಲಣ್ಣ ಆನೆಗೆ ಕಿವಿಗೆ ಕುತ್ತು ಬಂದಿದೆ. ಬಾಲಣ್ಣನ ಕಿವಿಗೆ ಏನೂ ಆಗಲ್ಲ ಅಂತ ಅರಣ್ಯಾಧಿಕಾರಿಗಳು ಹೇಳಿದ್ರು. ಆದ್ರೆ ಈಗ ವನ್ಯಜೀವಿ ವೈದ್ಯರ ತಂಡ ಬಾಲಣ್ಣ ಆನೆಯ ಕಿವಿಯನ್ನ ಕಟ್ ಮಾಡಿದೆ. ವನ್ಯಜೀವಿ ವೈದ್ಯ ಚಟ್ಟಿಯಪ್ಪ ತಂಡದಿಂದ ಆನೆಯ ಕಿವಿ ಆಪರೇಷನ್ ಆಗಿದೆ. ಹುಣ್ಣು ಮತ್ತು ಕೀವಾಗಿ ಗ್ಯಾಂಗ್ರೀನ್ ಆಗಿದೆ ಅಂತ ಆಪರೇಷನ್ ಮಾಡಿದ್ದಾರೆ. ವೈದ್ಯರ ತಂಡ ಬಾಲಣ್ಣನ ಕಿವಿ ಆಪರೇಷನ್ ಮಾಡಿ ಕಿವಿಯನ್ನ ಕಟ್ ಮಾಡಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ರಿ ನೀವು. ಅರಣ್ಯಾಧಿಕಾರಿಗಳ ನಿರ್ಲಕ್ಷ್ಯದಿಂದ ಬಾಲಣ್ಣ ಆನೆಗೆ ಸಂಕಷ್ಟ ಎದುರಾಗಿರೋದು. ಆನೆಯ ಕಾಲ್ನೋವಿಗೆ ಅಂತ ಕೊಟ್ಟ ಇಂಜೆಕ್ಷನ್ ಓವರ್ಡೋಸ್ನಿಂದ ಕಿವಿ ಕೊಳತು ಹೋಗಿತ್ತು. ಬಾಲಣ್ಣನ ಕಿವಿಗೆ ಏನೂ ಆಗಿಲ್ಲ ಅಂತ ಸಿಸಿಎಫ್ ಹನುಮಂತಪ್ಪ ಹೇಳಿದ್ರು. ಡಾಕ್ಟರ್ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ, ಏನೂ ಆಗಲ್ಲ ಅಂತ ಸಿಸಿಎಫ್ ಹೇಳಿಕೆ ಕೊಟ್ಟಿದ್ರು. ಕಿವಿಗೆ ತೊಂದರೆ ಆಗೋ ಯಾವುದೇ ರೀತಿಯ ಚಾನ್ಸೇ ಇಲ್ಲ, ಕಿವಿಗೇನೂ ಆಗಲ್ಲ, ಪ್ರಾಣಕ್ಕೂ ಅಪಾಯ ಇಲ್ಲ ಅಂತ ಸಿಸಿಎಫ್ ಹೇಳಿಕೆ ಕೊಟ್ಟಿದ್ರು. ಬಾಲಣ್ಣನ ಕಿವಿ ಕಟ್ ಮಾಡಿದ್ದಕ್ಕೆ ಸಿಸಿಎಫ್ ಹನುಮಂತಪ್ಪ ಈಗೇನ್ ಹೇಳ್ತಾರೆ? ಕಿವಿ ತೂಕದಿಂದ ಜಗ್ಗಿ ಜಗ್ಗಿ ಹೀಲಿಂಗ್ ಲೇಟ್ ಆಗತ್ತೆ ಅಂತ ಕಿವಿ ಕಟ್ ಮಾಡಿದ. ಈ ಬಗ್ಗೆ Suvarna News ವರದಿಯನ್ನ ಪ್ರಸಾರ ಮಾಡಿತ್ತು. ಆ ದಿನ ಸಿಸಿಎಫ್ ಹನುಮಂತಪ್ಪ ಏನಂತ ಹೇಳಿಕೆ ಕೊಟ್ಟಿದ್ರು ಅನ್ನೋದನ್ನ ಬನ್ನಿ ನೋಡ್ಕೊಂಬರೋಣ.
ಆ ಬಾಲಣ್ಣ ಟ್ರೀಟ್ಮೆಂಟಿಗೆ ನಮ್ಮಲ್ಲಿ ಭಾಳ ಮುಖ್ಯವಾಗಿ ಇಲ್ಲಿ ತಾರಕೊಪ್ಪ ಝೂ ಇಂದ ನಮ್ಮ ಮುರಳಿ ಡಾಕ್ಟ್ರ್ ಏನಿದ್ದಾರೆ, ಅವರು ಅದನ್ನು ಅನಲೈಸ್ ಮಾಡಿ ಅದಕ್ಕೆ ಇನ್ಫೆಕ್ಷನ್ನು ಮತ್ತು ಬೇರೆ ಏನಿರ್ಬೋದು ಅಂತ ಹೇಳ್ಬಿಟ್ಟು ಅದಕ್ಕೆ ಎಕ್ಸ್ರೇ ಟ್ರೀಟ್ಮೆಂಟ್, ಕಿವಿಯಲ್ಲಿ ಕಿವಿಗೆ ಏನಾಗಿರ್ಬೋದು ಅಂತ ಹೇಳ್ಬಿಟ್ಟು ಅದಕ್ಕೊಂದು ಎಕ್ಸ್ರೇ ಮೆಷಿನ್ ಬರ್ತದೆ. ಅದೇನು ಬ್ಲಡ್ ಸರ್ಕ್ಯುಲೇಷನ್ನು ಪ್ರಾಬ್ಲಮ್ ಆಗಿದೆಯಾ ಅಥವಾ ಬಹುಶಃ ಬರೀ ಇನ್ಫೆಕ್ಷನ್ನೇ ಕಾರಣ ಆಗಿರ್ಬೋದಾ, ಅದಕ್ಕೆ ಕಲ್ಚರ್ ಮಾಡಿಬಿಟ್ಟು ಯಾವ ಟೈಪ್ ಆಫ್ ಬ್ಯಾಕ್ಟೀರಿಯಾ ಇದೆ, ಯಾವ type of antibiotic line of treatment suitable ಅಂತ ನೋಡೋದಕ್ಕೆ ಹೊರಗಡೆಯಿಂದನೂ ಕೂಡ ಡಾಕ್ಟ್ರನ್ನ ಕರೆಸಿದ್ದೀವಿ. ಮತ್ತು ಲೇಸರ್ ಟ್ರೀಟ್ಮೆಂಟ್, ಅದಕ್ಕೆ ಒಂದು ಸ್ವಲ್ಪ ಹೀಲಪ್ ಆಗೋದಕ್ಕೆ, ಆ ಹಿಂದಿನ ಬುಡ ಕಿವಿಯ ಬುಡದಲ್ಲಿದೆ, ಅಲ್ಲಿ ಹೀಲಪ್ ಆಗೋದಕ್ಕೆ ಲೇಸರ್ ಟ್ರೀಟ್ಮೆಂಟನ್ನು ಕೂಡ ಕೊಡಿಸ್ ಈಗ ಕೊಡಿಸಲಾಗಿದೆ. ಸೊ ಹಾಗಾಗಿಬಿಟ್ಟು ಎಲ್ಲ ಕಡೆಯಿಂದನೂ ಕೂಡ ಒಪಿನಿಯನನ್ನು ಸ್ವಲ್ಪ ಕನ್ಸಾಲಿಡೇಟೆಡ್ ಒಪಿನಿಯನ್ನ ತಗೊಂಡ್ಬಿಟ್ಟು ಟ್ರೀಟ್ಮೆಂಟನ್ನು ಮುಂದುವರಿಸ್ತಾ ಇದ್ದೀವಿ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜೇಶ್ ಕಾಮತ್ ಸಂಪರ್ಕದಲ್ಲಿದ್ದಾರೆ. ರಾಜೇಶ್, ಇಲ್ಲಿ ಆನೆಗೆ ಇಷ್ಟು ಸಮಸ್ಯೆ ಆಗಿದೆ, ಇದರ ಬಗ್ಗೆ ಈ ಹಿಂದೆ ಸಿ ಸಿ ಎಫ್ ಹನುಮಂತಪ್ಪ ನೋಡಿದ್ರೆ ಈ ತರದ ಹೇಳಿಕೆ ಕೊಟ್ಟಿದ್ರು. ಆದ್ರೆ ಈಗ ಆನೆಯ ಕಿವಿ ಕಟ್ಟಾಗಿದೆ, ಆನೆಯ ಪ್ರಾಣಕ್ಕೆ ಸಂಕಷ್ಟ ಬಂದಿದೆ, ಏನಿದೆ ನಿರ್ಲಕ್ಷ್ಯ ಅಂತ?
ಖಂಡಿತ, ಯಾಕಂದ್ರೆ ಗ್ರೇಡ್ ಒನ್ ಅನಿಮಲ್ ಅಂತ ಹೇಳ್ತಾರೆ ಆನೆಯನ್ನ. ಅಂತಹ ಆನೆಯನ್ನ ನೋಡ್ಕೊಳ್ಬೇಕಾದಂತ ಜವಾಬ್ದಾರಿ ಅರಣ್ಯ ಇಲಾಖೆ ಅಧಿಕಾರಿಗಳಿಗಿರುತ್ತೆ. ಮೊಟ್ಟ ಮೊದಲ ನಿರಕ್ಷ ನಿರ್ಲಕ್ಷ್ಯ ಅಂತ ಹೇಳಿದ್ರೆ ಕಳೆದ ಏಳು ತಿಂಗಳಿಂದ Sakrebailu ಆನೆ ಬಿಡಾರಕ್ಕೆ ಒಬ್ಬರೇ ಒಬ್ರು ಪಶು ವೈದ್ಯರು, ಪರ್ಮನೆಂಟ್ ವೈದ್ಯರು ಇಲ್ಲ. ಆ ಏನಾದ್ರೂ ಆನೆಗಳಿಗೆ ಸಮಸ್ಯೆ ಆದ್ರೆ ಬೇರೆ ಕಡೆಯಿಂದ ಎರವಲು ಸೇವೆಯನ್ನ ಪಶು ವೈದ್ಯರನ್ನ ಕರ್ಕೊಂಡ್ ಬರ್ತಾರೆ, ಟ್ರೀಟ್ಮೆಂಟ್ ಕೊಡ್ತಾರೆ. ಅದರಲ್ಲಿ ಆನೆ ಬಗ್ಗೆ ಮಾಹಿತಿ ಇರ್ತಕ್ಕಂಥ ಪಳಗಿದ ವೈದ್ಯರು ಕೂಡ ಇದ್ದಾರೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಆ ಆ ಹಿನ್ನೆಲೆಯಲ್ಲಿ ನಡೀತಕ್ಕಂತಹ ಈ ರೀತಿಯ ಚಿಕಿತ್ಸೆಗಳು ಕೇವಲ ಒಂದು ಕಾಲು ನೋವಿಗೆ ಶುರುವಾಗಿದೆ ಚಿಕಿತ್ಸೆ, ಇವತ್ತು ಆನೆಯ ಕಿವಿಯನ್ನೇ ಕಟ್ ಮಾಡ್ತಾ ಇದೆ. ನಾವು ಕೂಡ ತನಿಖಾ ವರದಿ ಮಾಡೋ ಸಂದರ್ಭದಲ್ಲಿ ಹೇಳಿದ್ವಿ, ಆನೆಯ ಕಿವಿ ಹೋಗುತ್ತೆ, ಕೊಳೆತು ಹೋಗಿದೆ, ಕಿವಿ ಹೋಗುತ್ತೆ ಅಂತ ಹೇಳಿದ್ವಿ. ಆದ್ರೆ ಅಧಿಕಾರಿಗಳು, ಅದರಲ್ಲೂ ಅರಣ್ಯ ಇಲಾಖೆ ಹಿರಿಯ ಅಧಿಕಾರಿ ಸಿ ಸಿ ಎಫ್ ಹನುಮಂತಪ್ಪನವರು ಯಾವುದೇ ಕಾರಣಕ್ಕೂ ಕಿವಿ ಹೋಗೋದಿಲ್ಲ ಅಂತ ಹೇಳಿದ್ರು. ನಾವೆಲ್ಲ ವೈದ್ಯರನ್ನ ತೆಗೆದುಕೊಂಡ್ ಬರ್ತಾ ಇದ್ದೀವಿ. ಗುಜರಾತ್ನ ವಂತಾರದವರು ಮತ್ತೆ ಆಗ್ರಾದಲ್ಲಿರುವ ಎಸ್ ವೈ ಎಸ್ ವೈದ್ಯರನ್ನ ಕೂಡ ಸಂಪರ್ಕ ಮಾಡ್ತಾ ಇದ್ವಿ. ಅಲ್ಲಿಂದ ಮಾಹಿತಿ ತೆಗೆದುಕೊಂಡು ನಾವು ಟ್ರೀಟ್ಮೆಂಟ್ ಕೊಡ್ತಾ ಇದೀವಿ ಅಂತ ಹೇಳಿದ್ರು. ಬನ್ನೇರುಘಟ್ಟದಿಂದ ವೈದ್ಯರನ್ನ ಕರ್ಕೊಂಡ್ ಬಂದಿದ್ರು, ಶಿವಮೊಗ್ಗದ ಲಯನ್ ಸಫಾರಿಂದ ವೈದ್ಯರನ್ನ ಕರ್ಕೊಂಡು ಹೋಗಿದ್ರು. ಈ ರೀತಿ ಎಲ್ಲಾ ರೀತಿಯ ವೈದ್ಯರನ್ನ ಕರೆಸಿ ಟ್ರೀಟ್ಮೆಂಟ್ ಕೊಡ್ತಾ ಇದೀವಿ ಅಂತ ಹೇಳಿ ಮಾಹಿತಿಯನ್ನು ಕೊಟ್ಟಿದ್ರು. ಆದ್ರೆ ಆ ಮಾಹಿತಿ ಪ್ರಕಾರ ಮೇಲ್ಗಡೆ ಕಿವಿ ಹೀಲಿಂಗ್ ಆಗಿದೆ, ಮಧ್ಯಭಾಗದಲ್ಲಿ ಹೀಲಿಂಗ್ ಆಗಿದೆ, ಕೆಳಗಡೆ ಭಾಗದಲ್ಲಿ ಮಾತ್ರ ಸ್ವಲ್ಪ ಪಸ್ ಇದೆ, ಅದು ಸರಿ ಹೋಗ್ಬಿಡುತ್ತೆ, ಲೇಸರ್ ಟ್ರೀಟ್ಮೆಂಟ್ ಆಗ್ಬಿಟ್ರೆ ಎಲ್ಲ ಪರ್ಫೆಕ್ಟ್ ಆಗ್ಬಿಡುತ್ತೆ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಆದ್ರೆ ಇವತ್ತು ಅವರು ಕಿವಿ ಕಟ್ಟಾಗಿದೆ, ನಾನೇನ್ ಮಾಡ್ಲಿ, ವೈದ್ಯರನ್ನ ಕೇಳಿ ಅಂತ ಹೇಳ್ತಾರೆ. ಆ ಏನು ಕೊಡಗಿನಿಂದ ಬಂದಿರತಕ್ಕಂಥ ಚೆಟ್ಟಿಯಪ್ಪ ನೇತೃತ್ವದ ಏನೋ ವೈದ್ಯರ ತಂಡ ಇತ್ತು, ಐದು ಜನ ವೈದ್ಯರ ತಂಡ ಇದಕ್ಕೆ ಟ್ರೀಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಆ ಚೆಟ್ಟಿಯಪ್ಪನವರು ಹಾಗೆ ಆನಂದ್, ರಮೇಶ್, ಬಾಳಪ್ಪ ಮತ್ತೆ ವಾಸಿಮ್ ಅಂತ ಹೇಳಿ ಐದು ಜನರ ತಂಡ ಚಿಕಿತ್ಸೆಯನ್ನು ಕೊಡೋ ಸಂದರ್ಭದಲ್ಲಿ ಈ ಆನೆಯ ಕಿವಿಗೆ ತುಂಬಾ ಪಸ್ಸಾಗಿದೆ, ಇದನ್ನು ಉಳಿಸ್ಲಿಕ್ಕೆ ಆಗಲ್ಲ, ಒಂದ್ ವೇಳೆ ಇದನ್ನ ಹಾಗೆ ಮುಂದುವರಿಸ್ಲಿಕ್ಕೆ ನಾವು ಹೋದ್ರೆ ಆನೆಯ ಜೀವಕ್ಕೆ ಅಪಾಯ ಅಂತ ಹೇಳಿ ಅವರು ತೀರ್ಮಾನ ಕೈಗೊಂಡು ಇವತ್ತು ಆ P C C F, A P C C F ಹಾಗೂ ಇತರ ಎಲ್ಲ ಹಿರಿಯ ಅಧಿಕಾರಿಗಳ ಅನುಮತಿಯನ್ನು ಪಡೆದು ಕಿವಿಯನ್ನ ಕಟ್ ಮಾಡಿದ್ದಾರೆ. ಇವತ್ತು ಒಂದು ಕಿವಿ ಇಲ್ಲದೆ ಆನೆ ಬಾಲಣ್ಣನ ಪರಿಸ್ಥಿತಿ ಆಗಿದೆ. ಯಾಕಂದ್ರೆ ರಾಜ್ಯದಲ್ಲಿ ಏನು ಅರ್ಜುನ ಅನ್ನೋ ಆನೆ ಇತ್ತು, ಆ ಅರ್ಜುನನ ಆನೆ ಹೇಗೆ ಆ ಒಂದು ಕಾರ್ಯಾಚರಣೆಯಲ್ಲಿ ಪಾಲ್ಗೊಳ್ತಿತ್ತು. ಅದೇ ಮಾದರಿಯಲ್ಲಿ ಎರಡನೇ ಅರ್ಜುನ ಅಂತ ಹೇಳಿ ಬಾಲಣ್ಣ ಹೆಸರುವಾಸಿಯಾಗಿರ್ತಕ್ಕಂಥ ಬಾಲಣ್ಣ ಇವತ್ತು ತನ್ನ ಕಿವಿಯನ್ನು ಕಳೆದುಕೊಂಡು ತನ್ನ ಆಕಾರವನ್ನು ಕಳೆದುಕೊಂಡಿದ್ದಾನೆ. ಮುಂಬರುವ ದಿನಗಳಲ್ಲಿ ಅವನ ಜೀವಕ್ಕೆ ಅಪಾಯ ಇರುವ ಸಾಧ್ಯತೆಗಳನ್ನು ಕೂಡ ತಳ್ಳಿ ಹಾಕುವಂತಿಲ್ಲ.
Okay
ಯಾಕಂತ ಹೇಳಿದ್ರೆ ಪಸ್ ಆಗಿರ್ತಕ್ಕಂಥದ್ದನ್ನ ಸರಿ ಮಾಡ್ಬೇಕು, ಅದು ಗ್ಯಾಂಗ್ರೀನ್ ಆಗ್ತಿದೆ ಅಂತ ಹೇಳಿ ನಾವು ಹೇಳಿದ್ವಿ. ಆ ಹೇಳಿದ ಪ್ರಕಾರನೇ ಅದು ಕಿವಿ ಪೆಟ್ಟಾಗಿದೆ. ಇವತ್ತು ಒಂದು ಮೂಕ ಪ್ರಾಣಿಯ ಒಂದು ಮೂಕ ವೇದನೆಗೆ ಈ ರೀತಿಯ ನಿರ್ಲಕ್ಷ್ಯದ ಕಾರಣವೇ ಅದ್ರ ಕಿವಿ ಹೋಗ್ಲಿಕ್ಕೆ ಕಾರಣ ಆಗಿದೆ.
hmm hmm hmm
ಇನ್ನಾದ್ರೂ ಕೂಡ permanent ವೈದ್ಯರನ್ನ ನೇಮಕ ಮಾಡ್ಬೇಕು.
yes
ಹಾಗೆ ಈಗೇನ್ ನಡೀತಾ ಇರ್ತಕ್ಕಂತಹ ಅನಾಹುತಗಳಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಇಲಾಖೆ ತನಿಖೆ ಆದಷ್ಟು ಬೇಗ ಮಾಡ್ಬೇಕು. ಹೊರ ರಾಜ್ಯದ ವೈದ್ಯರನ್ನ ಕರೆಸಿ ಇದಕ್ಕೆ ಸಂಬಂಧಪಟ್ಟಂಗೆ ಏನಾಗಿದೆ ಅಂತ ತಿಳ್ಕೊಂಡ್ರೆ ತುಂಬಾ ನಿಜವಾಗ್ಲೂ ಕೂಡ ಆನೆಗಳಿಗೆ ಒಂದು ಒಳ್ಳೆ ರೀತಿಯ ಕೆಲಸ ಮಾಡ್ದಂಗ ಆಗುತ್ತೆ.
hmm hmm hmm
ಇಲ್ಲದೆ ಇದ್ರೆ ಅಲ್ಲಿರ್ತಕ್ಕಂಥ ಬಿಡಾರದ ಇತರ ಆನೆಗಳ ಪರಿಸ್ಥಿತಿ, ಆರೋಗ್ಯ ಪರಿಸ್ಥಿತಿ ಕೂಡ ಚೆನ್ನಾಗಿಲ್ಲ.
yes ರಾಜೇಶ್, ಈ ತರ ನಿರ್ಲಕ್ಷ್ಯ ಮಾಡದೆ ಮತ್ತಷ್ಟು ಕಾಳಜಿ ತಗೋಬೇಕಾಗತ್ತೆ. Thank you so much ನೀವೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.